ಕನ್ಯಾ ರಾಶಿಯಲ್ಲಿ ಶುಕ್ರ ಸಂಕ್ರಮಣ ಆಗಸ್ಟ್ 25ರಿಂದ ಈ ಮೂರು ರಾಶಿಯವರಿಗೆ Rajayoga. ಜ್ಯೋತಿಷ್ಯದಲ್ಲಿ ಪ್ರತಿಯೊಂದು ಗ್ರಹಕ್ಕೂ ತನ್ನದೇ ಆದ ಮಹತ್ವದ ಸ್ಥಾನವಿದೆ. ಗ್ರಹಗಳು ಸಂಚಾರದ ವೇಳೆ ತಮ್ಮ ಸ್ಥಾನಕ್ಕೆ ಅನುಗುಣವಾಗಿ ಫಲವನ್ನ ನೀಡುತ್ತವೆ. ಹೀಗೆ 25 ಆಗಸ್ಟ್ 2024ರಂದು ಕನ್ಯಾ ರಾಶಿಯಲ್ಲಿ ಶುಕ್ರ ಸಂಕ್ರಮಣ ಸಂಭವಿಸಲಿದೆ. ಈ ಸಂಕ್ರಮಣದ ಪ್ರಭಾವ ಎಲ್ಲಾ ದ್ವಾದಶಿ ರಾಶಿಗಳಲ್ಲಿ ಕಂಡುಬರಲಿದೆ. ಗ್ರಹಗಳಲ್ಲಿ ಶುಕ್ರನನ್ನ ರಾಕ್ಷಸನ ಮಾಸ್ಟರ್ ಎಂದು ಕರೆಯಲಾಗುತ್ತದೆ. ಈ ಶುಕ್ರನನ್ನು ಸೌಂದರ್ಯ, ಐಷಾರಾಮಿ, ಪ್ರೀತಿ ಮತ್ತು ಸಮೃದ್ಧಿಯ ಅಂಶವೆಂದು ಪರಿಗಣಿಸಲಾಗುತ್ತದೆ. ಪ್ರತಿ ಬಾರಿ ಈ ಶುಕ್ರನು ರಾಶಿಯನ್ನ ಬದಲಾಯಿಸಿದಾಗ ಅದರ ಪರಿಣಾಮ ಎಲ್ಲಾ 12 ರಾಶಿಗಳಲ್ಲಿ ಕಂಡುಬರುತ್ತದೆ. ಅಲ್ಲದೆ ವೃಷಭ ಮತ್ತು ತುಲಾ ರಾಶಿಯ ಅಧಿಪತಿ ಎಂದು ಶುಕ್ರನನ್ನ ಪರಿಗಣಿಸಲಾಗುತ್ತದೆ. ಪ್ರಸ್ತುತ ಸಿಂಹರಾಶಿಯಲ್ಲಿ ಶುಕ್ರ ಗ್ರಹ ಸಾಗುತ್ತಿದೆ. ಆಗಸ್ಟ್ 25ರಂದು ಶುಕ್ರ ಗ್ರಹ ಬುಧದ ಕನ್ಯಾ ರಾಶಿಯನ್ನ ಪ್ರವೇಶ ಮಾಡಲಿದೆ. ಸೆಪ್ಟೆಂಬರ್ 18ರವರೆಗೆ ಈ ಕನ್ಯಾ ರಾಶಿಯಲ್ಲಿ ಶುಕ್ರ ಸಂಚಾರ ಮಾಡಲಿದೆ. ಶುಕ್ರನು ಕನ್ಯಾ ರಾಶಿಗೆ ಚಲಿಸುವ ಪರಿಣಾಮ ಎಲ್ಲ ದ್ವಾದಶಿ ರಾಶಿಗಳಲ್ಲಿ ಕಂಡುಬರುವುದಾದರೂ ಶುಕ್ರನ ಈ ಸಂಕ್ರಮವು ಕೆಲವರಿಗೆ ಉತ್ತಮವಾಗಿರುತ್ತದೆ. ಹಾಗಾದರೆ ಈಗ ಶುಕ್ರನು ಕನ್ಯಾ ರಾಶಿಗೆ ತೆರಳುವುದರಿಂದ ಯಾವ ರಾಶಿಗಳಿಗೆ ಅದ್ಭುತವಾಗಿರಲಿದೆ ಎಂದು ತಿಳಿಯೋಣ. ವೃಷಭ ರಾಶಿ. ವೃಷಭ ರಾಶಿಯ 5ನೇ ಮನೆಗೆ ಶುಕ್ರ ಗ್ರಹ ಸಂಚಾರ ಮಾಡಲಿದೆ. ಆದ್ದರಿಂದ ಈ ವೃಷಭ ರಾಶಿಯವರು ಪ್ರಗತಿಗೆ ಅವಕಾಶಗಳನ್ನು ಪಡೆಯುತ್ತಾರೆ. ವೃಷಭ ರಾಶಿಯವರ ಹಣಕಾಸಿನ ಸ್ಥಿತಿ ಬಲವಾಗುತ್ತದೆ. ಎಲ್ಲಾ ಕ್ಷೇತ್ರಗಳಲ್ಲಿ ಯಶಸ್ಸು ಸಿಗಲಿದೆ. ಉದ್ಯೋಗಾಕಾಂಕ್ಷಿಗಳು ಉತ್ತಮ ಯಶಸ್ಸನ್ನು ಪಡೆಯುತ್ತಾರೆ. ಅಲ್ಲದೆ ಉದ್ಯೋಗಿಗಳು ತಮ್ಮ ಕಾರ್ಯಕ್ಷಮತೆಗೆ ಮೇಲಾಧಿಕಾರಿಗಳಿಂದ ಮೆಚ್ಚುಗೆಯನ್ನು ಪಡೆಯುತ್ತಾರೆ. ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ನವವಿವಾಹಿತರಿಗೆ ಮಗು ಪಡೆಯುವ ಅವಕಾಶವೂ ಇದೆ. ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಅಂದುಕೊಂಡ ಸಾಧನೆ ಮಾಡಬಹುದು. ಕುಟುಂಬ ಸದಸ್ಯರೊಂದಿಗೆ ಆಹ್ಲಾದಕರ ಸಮಯ ಕಳೆಯುವ ಅವಕಾಶ ಸಿಗುತ್ತದೆ. ಸಮಾಜದಲ್ಲಿ ಗೌರವ ಹೆಚ್ಚುತ್ತದೆ. ಇನ್ನು ತುಲಾರಾಶಿ. ಈ ಸಮಯದಲ್ಲಿ ತುಲಾರಾಶಿಯ 12ನೇ ಮನೆಯಲ್ಲಿ ರಾಕ್ಷಸರ ಮಾಸ್ಟರ್ ಶುಕ್ರ ಸಾಗುತ್ತದೆ. ಹೀಗಾಗಿ ಈ ತುಲಾರಾಶಿಯವರು ಭೌತಿಕ ಆನಂದವನ್ನು ಪಡೆಯುತ್ತಾರೆ. ಸ್ನೇಹಿತರಿಂದ ಕೆಲಸದಲ್ಲಿ ಸಂಪೂರ್ಣ ಬೆಂಬಲ ಪಡೆಯುತ್ತಾರೆ. ನೀವು ಎಲ್ಲಾ ಕ್ಷೇತ್ರಗಳಲ್ಲಿ ಯಶಸ್ವಿಯಾಗುತ್ತೀರಿ. ಇನ್ನು ಮಕರ ರಾಶಿ. ಈ ಸಮಯದಲ್ಲಿ ಶುಕ್ರನು ಮಕರ ರಾಶಿಯ 9ನೇ ಮನೆಗೆ ಸಾಗಲಿದೆ. ಈ ಸಂಚಾರ ಮಕರ ರಾಶಿಗಳ ದೀರ್ಘಾವಧಿಯ ಆಸೆಗಳನ್ನು ಪೂರೈಸುತ್ತದೆ. ಈ ಸಮಯದಲ್ಲಿ ನೀವು ಭವಿಷ್ಯದ ಬಗ್ಗೆ ಕೆಲವು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವಿರಿ. ಶುಕ್ರ ಸಂಚಾರದಿಂದ ಕೆಲವರು ಹೊಸ ವಾಹನ, ಮನೆ, ಆಸ್ತಿ, ಆಭರಣ ಇತ್ಯಾದಿಗಳನ್ನ ಖರೀದಿಸುವ ಅವಕಾಶವನ್ನು ಪಡೆಯುತ್ತಾರೆ. ಉದ್ಯೋಗಾಕಾಂಕ್ಷಿಗಳಿಗೆ ಉತ್ತಮ ಉದ್ಯೋಗ ಸಿಗುವ ಸಾಧ್ಯತೆ ಇದೆ. ಸಮಾಜದಲ್ಲಿ ಮೌಲ್ಯ ಮತ್ತು ಗೌರವ ಹೆಚ್ಚಾಗುತ್ತದೆ. ಕುಟುಂಬದಿಂದ ಸಂಪೂರ್ಣ ಬೆಂಬಲ ಪಡೆಯುವಿರಿ. ಇದು ನಿಮ್ಮ ಗುರಿಗಳನ್ನು ಸುಲಭವಾಗಿ ಸಾಧಿಸಲು ಸಹಾಯ ಮಾಡುತ್ತದೆ.